ಗುರುಭ್ಯೋ ನಮಃ. ದೇವರೇ ಗತಿ, ಪ್ರತಿ ಜೀವಾತ್ಮದಲ್ಲೂ ಪರಮಾತ್ಮ. ನನ್ನ ಹೆಸರು ಜಯಶ್ರೀ BR. ನಾನು Astrology ಮತ್ತು ವಾಸ್ತು ಕನ್ಸಲ್ಟೆಂಟ್. ಮಕ್ಕಳ ವಿದ್ಯಾಭ್ಯಾಸ, ವಾಸ್ತುವಿಂದ ಮಕ್ಕಳ ವಿದ್ಯಾಭ್ಯಾಸ ಇಂಪ್ರೂವ್ ಮಾಡ್ಬೋದು. ಹೇಗೆ ಅಂದರೆ, ಇವಾಗ ಮಕ್ಕಳು ಕುತ್ಕೊಳೋದು ಎಲ್ಲಿ? ಸ್ಟಡಿ ರೂಮಲ್ಲಿ. ಸ್ಟಡಿ ರೂಮ್ನ ನಾರ್ತ್ ಈಸ್ಟಲ್ಲಿ ಇಲ್ಲ ವೆಸ್ಟ್ ಆಫ್ ಸೌತ್ ವೆಸ್ಟಲ್ಲಿ ಇಡೋದ್ರಿಂದ ಮಕ್ಕಳ ಎಜುಕೇಷನ್ಗೆ ಹೆಲ್ಪ್ ಆಗುತ್ತೆ. ಮತ್ತು ಮಕ್ಕಳು ಈಸ್ಟ್ ಇಲ್ಲ ನಾರ್ತ್ ನೋಡ್ಕೊಂಡು ಕುತ್ಕೊಂಡು ಓದೋದ್ರಿಂದ ಎಜುಕೇಷನಲ್ಲಿ ಇಂಪ್ರೂವ್ಮೆಂಟ್ ಆಗುತ್ತೆ. ಮಕ್ಕಳು ಓದಬೇಕಾದ್ರೆ ಬೀಮ್ ಕೆಳಗಡೆ ಕುಣಿಸ್ಬೇಡಿ, ಕ್ಲಿಯರ್ ಒಳ್ಳೆ ಜಾಗದಲ್ಲಿ ಕುಣಿಸಿ. ಲೈಟಿಂಗ್ ಇರಲಿ, ಒಳ್ಳೆ ಲೈಟಿಂಗ್ ಫೆಸಿಲಿಟಿ ಇರಲಿ ಮತ್ತು ವಿಂಡೋಸ್ ಓಪನ್ ಇರಲಿ, ಒಳ್ಳೆ ಗಾಳಿ ಬೆಳಕು ಇರೋ ಜಾಗದಲ್ಲಿ ಕುಣಿಸಿ. ಮತ್ತು ಡೈರೆಕ್ಷನ್ ಈಸ್ಟ್ ಇಲ್ಲ ನಾರ್ತ್ ನೋಡ್ಕೊಂಡು ಕುಣಿಸಿ. ಮತ್ತು ರೂಮ್ ಯಾವ ಕಲರ್ ಇರಬೇಕು? ಲೈಟ್ ಕಲರ್ ಇರಬೇಕು, ಪ್ಲೆಸೆಂಟ್ ಕಲರ್ಸ್ ಇರಬೇಕು. ಇನ್ನು ಲೈಟ್ ಗ್ರೀನ್ ಆದ್ರೂ ಒಳ್ಳೇದು, ಯಾಕಂದ್ರೆ ಬುಧನ್ ಕಲರ್ ಒಳ್ಳೆ ಎಜುಕೇಶನ್ಗೆ ಹೆಲ್ಪ್ ಆಗುತ್ತೆ. ಮತ್ತೆ ರೂಮ್ನ ಆದಷ್ಟು ನೀಟ್ ಅಂಡ್ ಟೈಡಿ ಆಗಿಡಿ. Clean environment always helps in good education. ಮತ್ತೆ ಸ್ಟಡಿ ಟೇಬಲ್ನು ಅಷ್ಟೇ ಒಳ್ಳೆ ಬೆಳಕು ಇರುವಂಥ ಜಾಗದಲ್ಲಿ ಇಡಿ. ಮತ್ತೆ ಆದಷ್ಟು ಮಕ್ಕಳಿಗೆ ಎನ್ಕರೇಜಿಂಗ್ ಆಗಿರೋ ಪಿಕ್ಚರ್ಸ್ ಆಗಲಿ, ಒಳ್ಳೆ ಐಟಮ್ಸ್ ಆಗಲಿ ಇರೋದ್ರಿಂದ ಮಕ್ಕಳ ಎಜುಕೇಶನ್ ಇಂಪ್ರೂವ್ಮೆಂಟ್ ಆಗುತ್ತೆ. ಮತ್ತೆ ಮಕ್ಕಳ ಸರ್ಟಿಫಿಕೇಟ್ಸು, ಟ್ರೋಫೀಸು ಅದೆಲ್ಲ ಇರುತ್ತಲ್ಲ, ಅದನ್ನ ಈಸ್ಟ್ ವಾಲ್ ಇಲ್ಲ ನಾರ್ತ್ ವಾಲ್ ಅಲ್ಲಿ ಪ್ಲೇಸ್ ಮಾಡಿ. ಆವಾಗ ಮಕ್ಕಳಿಗೆ ಎನ್ಕರೇಜ್ಮೆಂಟ್ ಸಿಗುತ್ತೆ, ಓದಬೇಕು, ಇನ್ನೂ ಇಂಪ್ರೂವ್ ಆಗಬೇಕು, ಒಳ್ಳೆ ಅವಾರ್ಡ್ಸ್ ತಗೊಬೇಕು ಅಂತ. ಇದೆಲ್ಲ ಸಿಂಪಲ್ ಟಿಪ್ಸ್ ಫಾಲೋ ಮಾಡೋದ್ರಿಂದ ಮಕ್ಕಳ ಎಜುಕೇಶನ್ಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. Thank you.